ಅಕ್ಕಿ ನಿಮ್ಮಲ್ಲಿ 1 ಅವರ್ ಇಟ್ಕೋಬೇಕು.
1 ಅವರ್ ಇಟ್ಕೋಬೇಕು. ಮಕ್ಕಳಿಗೆ ಈ ರೀತಿ ಲಸಿಕೆ ಹಾಕಿ, ಇದನ್ನು ಡ್ರಾಪ್ಸ್ ಹಾಕಿರ್ತಾರೆ, ಜ್ವರ ಖಂಡಿತ.
ಅವೇರ್ನೆಸ್ ಮೊದಲು ಮೇಯ್ನ್ ನೀವು ಅವೇರ್ನೆಸ್ ಅವ್ರಿಗೆ ಗೊತ್ತಿರಲ್ಲ, ಅವ್ರಿಗೆ ಅದನ್ನು ಅವೇರ್ನೆಸ್ ಹೇಳ್ಕೊಡ್ಬೇಕು. ಹಿಂಗೆ ಹಿಂಗೆ ಹಾಕ್ಬೇಕು ಲಸಿಕೆ, ಲಂಗ್ಸ್ಗೆ ಹೋಗ್ದಂಗೆ ಎಲ್ಲ ಕ್ಲೀನಾಗಿ ಯಾವ ಥರ ತಲೆ ಎತ್ಕೊಂಡು ಹಾಕಬೇಕು, ಇಲ್ಲ ಮಲಗಿಸ್ಬಿಟ್ಟೆ ಹಾಕ್ತಾರೆ ಬೆಡ್ ಮೇಲೇ.
ಇನ್ನೋಸೆಂಟ್ಸ್ ಇರ್ತಾರೆ ಸರ್, ತುಂಬಾ ಕಷ್ಟ.
ಅದು 77 ಏನು
6 ತಿಂಗಳಿಂದ ರೇಷನ್ ತಗೊಂಡೇ ಇಲ್ಲ.
ತೊಗೊಂಡಿಲ್ಲ
ಮತ್ತೆ IT returns
ಅವರು. ಅವನ್ನ 677
287.
ITನಾ
ಹಾಂ, IT.
200,
87.
ಹಾಂ, ಓಕೆ.
ಗೌರ್ಮೆಂಟ್ ಎಂಪ್ಲಾಯೀಸ್ 25.
Government employees,
Government employees.
Government ಎಂಪ್ಲಾಯೀಸ್ಗೆ ಎಷ್ಟು ಜನ ಕೊಟ್ಟಿದ್ರಿ?
25.
25.
25.
ಇದಕ್ಕೆ ಲೀಗಲ್ ಆಕ್ಷನ್ ಏನಾದ್ರು ತೊಗೊಂಡಿದ್ದೀರಾ?
ಸರ್, ನೋಟಿಸ್ ಇಶ್ಯೂ ಮಾಡಿದ್ದೀವಿ ಅವರ
ನೆಕ್ಸ್ಟ್ ಹೇಳಿ ಹೇಳಿ, ಯಾವ್ದು ಫುಲ್ ಹೇಳಿ ತಡ್ರಿ ಸರ್ ಎಲ್ಲರದು, ಆಮೇಲೆ ಕೇಳಿ.
ಆಯ್ತು.
ಹಾಂ.
ಮತ್ತೆ ಸರ್, 1,20,000 ಎಬೋ ಇನ್ಕಮ್ ಅಥವಾ ಇನ್ಕಮ್ ಸರ್ಟಿಫಿಕೇಟ್ ತೊಗೊಂಡಿರೋಂಥವ್ರು 689 ಕಾರ್ಡ್ನ
ಅಬೋ ಇನ್ಕಮ್ ಲಿಮಿಟ್ಸು
ಹಾಂ ಸರ್.
ಎಷ್ಟಿದೆ? 600.
689.
681,
89.
89 ಅಬೋ ಇನ್ಕಮ್, ಓಕೆ.
ಒಟ್ಟು ಸರ್ 1678 ಕಾರ್ಡ್.
1670.
8.
ಅದೇ ಕ್ಯಾನ್ಸಲ್ ಮಾಡಿದ್ದು ನೀವು ಇದರಲ್ಲಿ.
ಹಾಂ, ಟೋಟಲ್ ಇವೆಲ್ಲ ಅದಕ್ಕೆ ಬ್ರೇಕಪ್.
ಓಕೆ,
ಹಾಂ ಸರ್, ಅದರಲ್ಲಿ ಗೌರ್ಮೆಂಟ್ ಆದೇಶ ಅವನ್ನೆಲ್ಲವೂ ಮತ್ತೆ ವಾಪಸ್.
ರೀಕನ್ಸಿಡರ್ ಮಾಡಿ ಅಂತ ಬಂತು ಎಲ್ಲ.
ಹಾಂ ಸರ್.
ಒಂದು ಸ್ವಲ್ಪ ಇದಾದಮೇಲೆ, ಫೋರ್ಸ್ ಜಾಸ್ತಿ ಆದಮೇಲೆ ರೀಕನ್ಸಿಡರ್, ಮತ್ತೆ ಇವ್ರನ್ನೆಲ್ಲ ರೀಕನ್ಸಿಡರ್ ಮಾಡಿದ್ದೀರಾ?
ಹಾಂ ಸರ್, ಗೌರ್ಮೆಂಟ್ ಎಂಪ್ಲಾಯಿ ಆಗಲಿ ಸರ್. ಮತ್ತೆ IT ಇದರಲ್ಲಿ ಒಂದು 25 ಕಾರ್ಡ್ಸ್ ಆಗಿಲ್ಲ ಸರ್, ಟೆಕ್ನಿಕಲ್ ಇಶ್ಯೂಯಿಂದ ಆಗಲಿಲ್ಲ. ಮತ್ತೆ ಅದು ಆಪ್ಷನ್ ಓಪನ್ ಮಾಡಲೇ ಇಲ್ಲ.
IT returns ಅವ್ರದ್ದು 277 ಇದ್ದಾರೆ.
ಹಾಂ ಸರ್, ಅದರಲ್ಲಿ ಒಂದು 25.
ಬರ್ತಾ ಇದಾರಲ್ಲ ಆನ್ಲೈನಲ್ಲಿ ಬಿಟ್ಟು ಮಾಡ್ಕೋಬೋದು. ಮೆಡಿಕಲ್ ಪರ್ಪಸ್ ಎನಿ ಟೈಮ್
ಬಿಟ್ಟಾಗ ಎಲ್ಲ.
ಇದು ಪೆಂಡಿಂಗ್ ಇದೆಯಪ್ಪ. ನಿನ್ಗೆ ಅವಕಾಶ ಕೊಟ್ಟು ಅಪ್ಲೈ ಮಾಡಿರೋರಿಗೆ ನೀವು ರೇಷನ್ ಕಾರ್ಡ್ಗಳು ಕೊಡದೇ ಇರೋದವರು ಎಷ್ಟು ಜನ ಇದ್ದಾರೆ?
ಸರ್, 713.
ಯಾಕೆ ಕೊಟ್ಟಿಲ್ಲ?
ಸರ್, ಅದು
ಇರುವಂಥ ಕೇಸಸ್ಗಳಿಗೆ ಪೆಂಡಿಂಗ್ ಇಟ್ಕೊಂಡಿರ್ತಾರೆ.
ಓಕೆ,
ಯಾವಾಗ ಅಪ್ರೂವಲ್ ಕೊಡ್ತಾರೋ ಇಮಿಡಿಯೇಟಾಗಿ ಅಪ್ರೂವ್ ಮಾಡ್ತಾರೆ.
ಹೇಳಿ ಶಂಕರ್.
ಎಮರ್ಜೆನ್ಸಿ ಮೆಡಿಕಲ್ ಇರೋ ಮಾತ್ರ. ಅದಕ್ಕೆ ಮಾತ್ರ ಅದಕ್ಕೆ ಓಪನ್ ಮಾಡ್ತಾರೆ.
ಅದಕ್ಕೂ ಅವಕಾಶ ಇದೆ. 1,20,000ದ ಮೇಲೆ ಇರೋರು, IT ಕಟ್ತಾ ಇರೋರು ಅಂಥವ್ರದ್ದು ಕ್ಯಾನ್ಸಲ್ ಮಾಡಿದ್ದಾರೆ. ಎಷ್ಟು? 84% SLC? 83. ಇನ್ನೆಷ್ಟು ಪರ್ಸೆಂಟ್ ಕಡಿಮೆ ಆಯ್ತು ನಮಗೆ? 18? ಹೌದು, ಅವರು ಫೇಲ್ ಆಗ್ದಂಗೆ ನೋಡ್ಕೋಬೇಕು.
ಒಂದೇನಾಗ್ತದೆ ಅಂದರೆ, ಪ್ರೈವೇಟ್ ಸ್ಕೂಲವರು ಡೊನೇಷನ್ ತೊಗೊಂಡು 8, 9 ಎಲ್ಲ ಅವರು ಓದಿಸ್ತಾರೆ ಸರ್. ಶ್ರೀಧರ್ ಸಾಹೇಬ್ರೆ, 10ನೇ ಕ್ಲಾಸಿಗೆ ನಮಗೆ ತಳ್ತಾರೆ ಗೌರ್ಮೆಂಟ್ ಸ್ಕೂಲ್ಗೆ. ಇಲ್ಲಿ ಫೇಲ್ ಆಗೋವಂಥವ್ನು ನಮಗೆ ತಳ್ಳಿಬಿಡ್ತಾರೆ. ಹಾಂ ಹಾಂ ಡೊನೇಷನ್ ಎಲ್ಲ ತಗೊಂಡು ಇವರು ಓದಿಸಿರ್ತಾರೆ 8, 9, 6, 7 ಎಲ್ಲ. 10ನೇ ಕ್ಲಾಸಿಗೆ ನಾವು ಅವ್ರಿಗೆ ರಿಸಲ್ಟ್ ಬರಲ್ಲ ಅಂದ್ಬಿಟ್ಟು ನಮಗೆ ಗೌರ್ಮೆಂಟ್ ಸ್ಕೂಲಿಗೆ ತಳ್ತಾ ಇದ್ದಾರೆ. ಈಗ ಎಂಥದ್ದು, ಉಳಿಯಾರಲ್ಲಿ ವಾಸವಿ ಮೂರು ಜನ ಮಕ್ಕಳನ್ನ ಈ ಸತಿ ಕಳ್ಸೋಕೆ ಇದು ಮಾಡ್ತಾವ್ರೆ. ತಗೊಳ್ಳೋದೋ ನಾಲ್ಕ ಐದು ಜನ ಏನು ಮಾಡೋದು? ತಗೊಳ್ಳೋದೋ ಬಿಡೋದು? ನಾವು ಮಕ್ಕಳನ್ನ ಬಿಡಂಗಿಲ್ಲ, ಬಿಡಂಗಿಲ್ಲ. ಇಂಥ ಈಗ 8, 9ರಲ್ಲೆಲ್ಲ ಅವರು ಡೊನೇಷನ್ಗಳು ತೊಗೊಂಡು ಅವರು ಓದಿಸಿರ್ತಾರೆ. ನಮ್ಗೆ ಐದು ಜನ ಮಕ್ಳನ್ನ ಫೇಲ್ ಆಗಂತವ್ನು ನಮಗೆ ತಳ್ತಾರೆ. ರಿಸಲ್ಟ್ ನಮ್ದು ಬರಲ್ಲ ಅಂತ ನಾವಿಲ್ಲಿ ಇವ್ರಿಗೆ ಜಾಮ್ ಇರ್ತದೆ. ಹಾಂ, ಅದೇನು ಮಾಡಬೇಕು ಒಂದು ಸತಿ ಸ್ಟೇಟಲ್ಲಿ 10 ತಿಂಗಳಲ್ಲಿ 26,463 ಬಾಲ ಗರ್ಭಿಣಿಯರಾಗ್ಯಾರೆ ಸರ್. CDPO ಸಾಹೇಬ್ರೆ, BO, ಇಡೀ ಸ್ಟೇಟಲ್ಲಿ 26,469 ಜನ ಬಾಲ ಗರ್ಭಿಣಿಯರು. ಅದರಲ್ಲಿ ನಮ್ಮ ಜಿಲ್ಲೆ ಯಾವ ಸ್ಥಾನದಲ್ಲಿದೆ ಅಂದರೆ ತುಮಕೂರು. 1563 ಜನ ತುಮಕೂರು ಜಿಲ್ಲೆಯಲ್ಲಿದ್ದಾರೆ. ನಮ್ಮಲ್ಲಿ 2 ತಿಂಗಳಲ್ಲೇ 60 ಚಿಲ್ಲರೆ ಆಯಿತು ಅಂತ ನಿನ್ನೆ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾ ಇದ್ರು. ಏನು ಪೊಲೀಸ್ನವರು ಏನು ಮಾಡ್ತೀರಾ? ಮಾಡ್ತಾ ಇರ್ತಾರೆ. ಸಂಸ್ಥೆಯವ್ರಿಗೆ ಸೀರಿಯಸ್ ಆಗಿ ನೋಡ್ಕೊಳಕ್ಕೆ ಹೇಳಿ. ಒಳ್ಳೆಯವ್ರನ್ನ, ಗಂಭೀರವಾಗಿರುವಂಥವ್ರನ್ನೆಲ್ಲ ಇದಕ್ಕೆ ತಗೊಳಕ್ಕೆ ಹೇಳಿ. ಒಂದು ಚಿಕ್ಕ ಮಗುನ ಗರ್ಭಿಣಿ ಮಾಡಿ ಡೆಲಿವರಿ ಆಗೋವರೆಗೂ ಗೊತ್ತಿಲ್ದಂಗೆ ಇದ್ಕೊಂಡು ಏನಿದು ಏನಾಗಬೇಕಿದು? ಹಾಂ ಹಾಂ ಕೇಸ್ ಆಯಿತು, ಕೇಸ್ ಆಯಿತು. ಚಿಕ್ಕದು CDPO ಸಾಹೇಬ್ರು, ಎಲ್ಲರಿಗೂ ಒಂದು ಇದನ್ನು ಅವೇರ್ನೆಸ್ ಮಾಡಬೇಕು. ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟು, ಪೊಲೀಸು, ತಾವು ಮೂರು ಜನನು ಸೇರಿಕೊಂಡು ಹಿಂಗಾದರೆ ಏನು ಪರಿಣಾಮ ಅವರ ಆರೋಗ್ಯದ ಮೇಲೆ. ಈಗ ಗೊಲ್ಲರಹಟ್ಟಿಗಳಲ್ಲಿ ಹೆಣ್ಮಕ್ಳು ನೋಡಿದ್ರೆ, ಗಂಡು ಮಕ್ಳು ಚೆನ್ನಾಗವ್ರು ಬಿಗಿಯಾಗಿ ಮುದ್ದೆ ಉಂಡ್ಕೊಂಡು, ಹೆಣ್ಮಕ್ಳು ಹೆಂಗಿದಾರೆ ನೋಡಿದ್ರೇನ್ರಿ? ಗೊಲ್ಲರಹಟ್ಟಿಗಳಲ್ಲಿ ಒಣಗ್ಕೊಂಡು ನಿಂತವು. ಅದೊಂಚೂರು ಅವು ಅದಕ್ಕೆ ಹೇಳ್ಬೇಕು ಅವ್ರಿಗೆ. ಡೇಟ್ ಆಫ್ ಬರ್ತಿಂದ ಅದರಿಂದ ಐಡೆಂಟಿಫೈ ಮಾಡಿ ಅವ್ರು ಅಲ್ಲೇ ಕಂಪ್ಲೇಂಟ್ ಮಾಡೋದ್ರಿಂದ ಗೊತ್ತಾಗ್ತದೆ ಅಷ್ಟೇ. ಬೇಕಲ್ಲ ಕೆಲವು ಇದನ್ನ ನಮ್ಮ ಇವ್ರಿಗೆ ಒಂದು ತಂಡಗಳಿದಾವೆ, ಕೇಳಿದ್ರೆ ಬೇಕಿದ್ರೆ ಅವರು ಕಳಿಸ್ಕೊಡ್ತಾರೆ. ಎಲ್ಲೆಲ್ಲಿ ಹಳ್ಳಿಗಳಿಗೆ ಹೋಗಿ ಅವರು ಜಾಗೃತಿ ಮೂಡಿಸೋವಂಥದ್ದಕ್ಕೆ ಒಂದು ಕ್ಯಾಂಪ್, ಬೀದಿ ನಾಟಕಗಳು ಮಾಡಿ ಸಂಜೆ ಹೊತ್ತು ಹೋಗಿ ಹಳ್ಳಿಲಿ ಹೆಣ್ಮಕ್ಳನ್ನ ಕುಂಡಿಸ್ಕೊಂಡು ಹಿಂಗೆ ಹಿಂಗೆ ಆಗತ್ತೆ ಅಂತ ಹೇಳ್ಬೇಕು. ಮಗು ಇರ್ತವೆ ಅಂತ ದೊಡ್ಡವನು ಚಿಕ್ಕ ಮಕ್ಳ ಜೊತೆ ಚೆಲ್ಲಾಟ ಆಡ್ತಾನಲ್ಲ ಅಂತ ಅದನ್ನ ಹೇಳ್ತಾ ಇರೋದವ್ರು. ಅಂಥವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ. ಹಾಂ, ಈಗ ನೀವೊಂದು ಅವೇರ್ನೆಸ್ ಹೆಂಗೆ ಮಾಡಬೇಕು ಅವ್ರಿಗೆ? ಏನಾಗುತ್ತೆ, ಇವನೇನು ಮಾಡ್ತಾನೆ, ಅವರ ಇಂಟರ್ ಕೋರ್ಸ್ ಮಾಡಿ ಅವ್ರ ಮಗು ಆಗ್ಬಿಡುತ್ತೆ. ಈ ಇವನು ಜೈಲಿಗೆ ಹೋಗ್ತಾನೆ. ಇಲ್ಲಿ ಇವ್ರು ನೋಡ್ಕೊಳ್ಳೋರು ಇರಲ್ಲ. ಎಲ್ಲರೂ ಬೀದಿ ಪಾಲು ಕೊನೆಗೆ.
ಮಗುನು ಬೀದಿ ಪಾಲು.
ಮಗುನು ಬೀದಿ ಪಾಲು, ಹೆಣ್ಣುನು ಬೀದಿ ಪಾಲು, ಇವನ್ ಜೈಲು.
ದಯವಿಟ್ಟು ಅದ್ರ ಬಗ್ಗೆ
ಸಾರ್ಥಕ ಏನಾಯ್ತು ಬದುಕು?
AC circle inspector ಎಲ್ಲರೂ ಸೇರಿ ಇದೊಂದು ಕಮಿಟಿ ಇದೆ. ಒಂದು ನೀವೊಂದು ಕಮಿಟಿಲಿ ಕೂತ್ಕೊಂಡು ತೀರ್ಮಾನ ಮಾಡಿ ಯಾವ ಥರ ಅವೇರ್ನೆಸ್ ಮಾಡಬೇಕು ಅಂತ, ಬೀದಿ ನಾಟಕಗಳು ಮಾಡಿಕೊಂಡು ಇಲ್ಲ ಈ ಥರ ಆದರೆ ಹಿಂಗೆ ನಿಮ್ಮ ಬೀದಿ ಪಾಲಾಗ್ತೀರಾ, ಎಲ್ಲದನ್ನು ಕೂಡ ಜಾಗರೂಕತೆ ಮೂಡಿಸ್ಬೇಕು. ಮತ್ತು ಶಿಕ್ಷಣ ಇಲಾಖೆಯಲ್ಲಿ ಒಂದು ಬದಲಾವಣೆ ತರಬೇಕು. 8ನೇ ಕ್ಲಾಸಿಂದನೂ ನಾವು ಸೆಕ್ಷುವಲ್ ಎಜುಕೇಷನ್ನ ಇನ್ಕ್ಲೂಡ್ ಮಾಡಬೇಕು. ಇನ್ಕ್ಲೂಡ್ ಮಾಡಿದ್ರೆ ಏನಾಗುತ್ತೆ, ಅದರ ಅವೇರ್ನೆಸ್ ಬರುತ್ತೆ ಮಕ್ಕಳಿಗೆ. ಈಗೇನಾಗಿದೆ, 5-6ನೇ ಕ್ಲಾಸ್ಗೆ ಎಲ್ಲರೂ ಕೂಡ ದೊಡ್ಡವರು ಋತುಮತಿ ಆಗ್ತಾ ಇದ್ದಾರೆ ಈಗಿನ ಫುಡ್ಡಿನ ಇದರಲ್ಲೋ ಏನೋ. ಹಂಗಾಗಿ ಯಾರು ಕೂಡ ಕಂಟ್ರೋಲ್ಗೆ ಸಿಗ್ತಾಯಿಲ್ಲ ಮಕ್ಕಳು. ನಾವು ನೋಡ್ತಾ ಇದ್ದೀವಲ್ಲ ಸರ್, ಎಲ್ಲ ಬಂದು ಆಗಲೇ ಚಾಟಿಂಗು ಗೀಟಿಂಗು ಈ ಮೊಬೈಲ್ಗಳು ಇದೆಲ್ಲದರಿಂದ ತುಂಬ ಹಾಳಾಗ್ತಾ ಇದ್ದಾರೆ. ಮೊಬೈಲಲ್ಲಿ ಅವ್ರಿಗೆ ಬೇಕಾದ ವಸ್ತುಕ್ಕಿಂತ ಬೇಡದೇ ಇದ್ದ ವಸ್ತುಗಳು ಸಿಗ್ತವೆ ನಿಮಗೆ. ಹಾಗಾಗಿ ತುಂಬ ಅಟ್ಮಾಸ್ಫಿಯರ್ ಕೆಟ್ಟೋಗ್ತಾ ಇದೆ. ಎಷ್ಟು ಅಡ್ವಾನ್ಸ್ ಆಗ್ತೀವೋ ಅಷ್ಟೇ ಡಿಸ್ಅಡ್ವಾಂಟೇಜು ಕೂಡ ನಮಗೆ ಇದೆ. ಅದರಿಂದ ಸರ್ ಇದೊಂದು ನಾವೊಂದು ಪ್ರಾಕ್ಟಿಕಲಿ ಥಿಂಕ್ ಮಾಡಿ ಮಿನಿಸ್ಟರ್ ಹತ್ರನೂ ಕೂಡ ಚರ್ಚೆ ಮಾಡಿ ಇದನ್ನು ಒಂದು ಯಾವ ಹಂತದಿಂದ ನಾವು ಅದು ಮಕ್ಕಳಿಗೆ ಅವೇರ್ನೆಸ್ಸು ಎಜುಕೇಷನ್ನ ಮಾಡಿಸಿದ್ರೆ ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು ಅಂತ ಚೆಕ್ ಮಾಡೋಣ ಅದನ್ನು. ರೈಟ್, thank you. ಕೂಡ ಮ್ಯಾಕ್ಸಿಮಮ್ ಕೊಟ್ಟಿದ್ದೀವಲ್ಲ, ಎಷ್ಟು ಕೊಟ್ಟಿದ್ದೀವಿ ಹೋದ ವರ್ಷ ಆಚೆ ವರ್ಷ ನಿಮಗೆ? ನಿಮ್ಮಲ್ಲಿ ಕೊಟ್ಟವನ್ನೆಲ್ಲ ತೊಗೊಂಡಿಲ್ವಾ ಮೋಹನ್? ಇವರು ಅಡುಗೆ ಕೋಣೆ ಇವನ್ನ ಅದೇ ರಿಪೇರ್ಸ್ಗೆ ಈ ಸತಿ ಇನ್ನೂ ಗ್ರ್ಯಾಂಟ್ ಬಂದಿಲ್ಲ, ಈ ವರ್ಷ ಬಂದಿಲ್ಲ. ಕೃಷಿ ಇಲಾಖೆ ಇಲ್ಲ, 86 ಇದೆ ಅಂತಂದರು.
ಕಳೆದಿರುವುದು 86.
ಹಾಂ, 86 ಇದೆ ಅಂತ ನನಗೆ ಮಾಹಿತಿ ಮೊನ್ನೆ ಹೋದ ವಾರ.
ನಾನು ಗೌರ್ಮೆಂಟ್ ತಗೊಂಡೆ ಸರ್ ಜೂನ್ 10ನೇ ತಾರೀಕು.
ಹ್ಞೂ
ಡೈಲಿ ಈಗ 95,000 ಲೀಟರ್ ಹಾಲು ಉತ್ಪಾದನೆ ಆಗ್ತದೆ.
ಹ್ಞೂ
ಸೊ ನಾವು ಐದನೇ ಸ್ಥಾನದಲ್ಲಿದ್ದೀವಿ ಸರ್.
5ನೇ ಸ್ಥಾನ.
ಐದನೇ ಸ್ಥಾನದಲ್ಲಿ.
ಮೊದಲು ಕುಣಗಲ್ಲು, ಸೆಕೆಂಡು ತುಮಕೂರು, ಥರ್ಡ್
ಥರ್ಡ್ ಮಧುಗಿರಿ, ಫೋರ್ತ್ ಗುಬ್ಬಿ.
ಮಧುಗಿರಿ, ಗುಬ್ಬಿ.
ಐದನೇ ಸ್ಥಾನದಲ್ಲಿದ್ದೀವಿ ಸರ್. ಮಾಡಿದ್ದಾರೆ.
ಹ್ಞೂ
ಕಳೆದ ವರ್ಷದ ನೋಡೋದಾದ್ರೆ 1052 ಕುರಿ ಸತ್ತಿದ್ದಾವೆ ಸರ್. 357 ಮೇಕೆ, 30 ಕುರಿ ಮರಿ, 51 ಮೇಕೆ ಮರಿ.
2 ವರ್ಷದ ಹಿಂದ್ಲೂ ಕೊಟ್ಟಿಲ್ವಲ್ರಿ, ಅವನ್ ಕೊಡ್ರಿ. ಆ ಸರ್ಕಾರ ಕೊಟ್ಟಿದ್ದು ಈ ಸರ್ಕಾರ ಕೊಟ್ಟಿದ್ದು ಅಂತ ನೀವು ತಾರತಮ್ಯ ಮಾಡ್ತಾ ಕೂತ್ಕೊಂಡ್ರೆ ಇಲಾಖೆಯವರು.
2022ರಿಂದ ನಾವು ಬಹಳ ಸಲ ಕೇಳಿದ್ವಿ ಸರ್.
ಹಾಂ ಹಾಂ, ದೇವರಾಜ್ ಹೇಳಿ ಕೊಡಿಸಿ ಸರ್.
ಜನವರಿ 2022ರಿಂದ 2023
ಅದು ಸರ್ಕಾರ ಅಲ್ವಾ ಸರ್ ಹಿಂದಿಂದು?
ಸುಮಾರು 75 ಲಕ್ಷ ರೂಪಾಯಿ.
ಇದೊಂದು ಅಲ್ಲ, BJP government ಇತ್ತು, ಯಾವ ಗೌರ್ಮೆಂಟ್ ಇತ್ತು, ಒಟ್ಟಿನಲ್ಲಿ ಸತ್ತಿರೋದು ನಮ್ಮ ರೈತರವಲ್ಲ. ಹಾಂ, ಯಾವ ಸರ್ಕಾರ ಆದ್ರೇನು ಅಲ್ಲ, ಪಕ್ಷ ಬೇಡ. ಅದನ್ನ ತಾರತಮ್ಯ ಮಾಡಿದಾರೆ ಈಗ, ಹಿಂದ್ಲೂ ಕೊಟ್ಟಿಲ್ಲ, ಅದನ್ನು ಕೊಡಿಸಿ.
ಎಸ್, ಎರಡು ಹಳ್ಳಿನಲ್ಲೂ ಎಷ್ಟು ಜನ ರೈತರು ಜಮೀನಿದೆ, ಒಂದು ಎಕರೆನೇ ಆಗಲಿ ಅರ್ಧ ಎಕರೆ ಆಗಲಿ ಜಮೀನಿರೋರು ಹಸ ಸಾಕಂಥವ್ರು ಯಾರಿದ್ದಾರೆ ಅದೆಲ್ಲ ಒಂದು ಪಟ್ಟಿ ಮಾಡಿ ಎಲ್ಲನೂ ಲೀಸ್ಟ್ ಕೊಟ್ಬಿಡಿ ನೀವು, ದಯಮಾಡಿ ಕೊಡಿ.
75 ಲಕ್ಷ ರೂಪಾಯಿ ಬರ್ಬೇಕು.
ಎಲ್ಲರಿಗೂ ಎರಡೆರಡು ಹಸು, ಒಂದೊಂದು ಮನೆಗೆ ಎರಡೆರಡು ಹಸು ಕೊಡಂಗೆ ಮಾಡಿದ್ರೆ ಹೆಂಗೋ ಬದುಕತ್ತಾರೆ. ನಿನ್ನ ಹಾಲಿಂದ ಇದು ರೇಟ್ ಜಾಸ್ತಿ ಆಗುತ್ತೆ. ನಿಮ್ಮ ಡೈರಿಯವ್ರು ಏನು ಜಾಸ್ತಿ ಮಾಡೋಕ್ಕಾಗಲ್ಲ.
42 ಲಕ್ಷ.
ನೀನು ಮೈನಿಂಗಿಂದ ಮಾಡಿ ಹಸುಗಳು ಕೊಡಿಸಿ 1 ಲಕ್ಷ ಏನು ಜಿಲ್ಲೆಗೆ ಫಸ್ಟ್ ಪ್ಲೇಸ್ ಬರುವಂಥ ಹಾಲು ಕರಿಯೋದ್ರಲ್ಲಿ.
ಖಂಡಿತ.
Okay, right.
Thank you sir.
ಇದ್ದೀವಿ. ಇನ್ನೊಂದು ಕೇಳಿದ್ದೀವಿ, ಇದಕ್ಕೆ ಸಿಗೆಬಾಗಿ ಅಡಿಷನಲ್ ಕೊಟ್ಟರೆ ಅಂತ ಇನ್ನೊಂದು ಕಲ್ಲು ಹೊಡೆದಿದ್ದೀವಿ. ಅದಕ್ಕೆ ಒಂದಂತೂ ದಸುಡಿದ್ ಮಾಡೇ ಮಾಡ್ತೀವಿ.
ದಸುಡಿಗೆ ಬೇಕು ಸರ್.
ದಸುಡಿಗೆ ಒಂದು ಪಶು ಹಾಸ್ಪಿಟ್ಲ್.
ಬಟ್ ದಸುಡಿಗೆ ತಾವು ಹೇಳ್ದಂತೆ ರೂಟನ್ನು ಕಳಿಸ್ತಾ ಇದ್ದೀನಿ ಸರ್ ಪ್ರತಿ ಸೋಮವಾರ Mobile route.
ಕಳಿಸಿ ಕಳಿಸಿ ಕಳಿಸಿ. ಎಸ್ ಎಸ್, ಅಲ್ಲಿ ಕಳಿಸ್ತಾ ಇದ್ದೀವಿ. Mobile route ಮಾಡ್ತಿದ್ದೀವಿ. ಅಲ್ಲಿ ಇಲ್ವಲ್ಲ ಈಗ ಮನುಷ್ಯರಾದ್ರೆ ಎಲ್ಲರೂ ಹೋಗ್ತೀವಿ ದೇವಣ್ಣ ಅಲ್ಲಿ.
ಕ್ವಾಣಗಳಿಲ್ಲ.
ಕ್ವಾಣಗಳು ಕಡಿಮೆ ಆಗ್ಬಿಟ್ಟಿದ್ದಾವೆ ಸರ್.
ನೀವು ಮೇಕೆ ಕುರಿ ಎಲ್ಲ ಲೆಕ್ಕ ಐತೆ.
ಹ್ಞೂ, ಕ್ವಾಣ್ಗಳಿಲ್ದಿದ್ರೆ ಸಂತಾನ ಹೆಂಗೆ ಸರ್?
ಒಳ್ಳೆ ರೇಟ್ ಎಲ್ಲ.
ಇಲ್ಲ ಸರ್, ಎಮ್ಮೆಗಳ ಸಂಖ್ಯೆನೇ ಕಡಿಮೆ ಆಗಿದೆ.
ಹ್ಞೂ,
ಹಾಗಾಗಿ ಕ್ವಾಣಗಳಿಗೆ ಏನಾಗಿದೆ ಸರ್?
ಎಲ್ಲ ಮುರ ಅಂತಾರೆ ಈಗ. ಮುರ ಗುರುತಿಸಿಲ್ಲ.
ಅಲ್ಲ ಸರ್, ಆರ್ಟಿಫಿಷಿಯಲ್.
ಪ್ಲ್ಯಾನ್ ಮಾಡ್ಕೊಂಡು ಏನೇನು ಮೆಡಿಸನ್ ಬೇಕು ಒಂಚೂರು ಪ್ಲ್ಯಾನ್ ಮಾಡಿಕೊಡಿ ಸರ್, ನಾನು ಕೊಡಿಸ್ತೀನಿ ನಿಮ್ಮ ಮೆಡಿಸನ್. ಹೊಯ್ಸಲ್ಕಟ್ಟೆ ರೋಡು ಸರ್, ನಮ್ಮ ಬಾರ್ಡ್ರ್ವರೆಗೂ
ಬಾರ್ಡ್ರ್ವರೆಗೂ 12 ಕೋಟಿ ಬೇಕು ಸರ್.
ಇನ್ನೂ 12 ಯಾವುದ್ರಲ್ಲಾರು ಹುಡುಕಿ ಸರ್, ಮುಗಿಸ್ಬಿಡೋಣ ನಮ್ಮ ಬಾರ್ಡ್ರ್ವರೆಗೂ.
12. ಇದು ಇನ್ನೂ 2 ಕಿಲೋಮೀಟರ್ ಆಗುತ್ತೆ ಸರ್. ಮೇಂಟೆನೆನ್ಸ್ 3 ಕೋಟಿ ಇದೆ ಸರ್.
ಹಾಂ, ತೆಗೆದ್ಬಿಟ್ಟು ಇನ್ಮೂರು.
ಮೇಂಟೆನೆನ್ಸ್ ತೆಗೆದ್ಬಿಡಿ ಅಂತ ಹೇಳಿದ್ರು. ಇನ್ಸ್ಪೆಕ್ಷನ್ ಆಗುತ್ತೆ ಸರ್. ಅದು ಆಗ್ತಿದ್ದಂಗೆ ಹಂಗೆ ಕಂಟಿನ್ಯೂ ಮಾಡ್ತೀವಿ ಸರ್.
ಎಸ್, ಕಂಟಿನ್ಯೂ ಮಾಡಿ sir.
2.5 kilometre ಆಗುತ್ತೆ sir.
Good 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 good. Sir, ಕಮಿಟಿಯವರು ಎಲ್ಲ ಇದು ಮಾಡಿಕೊಂಡು ಕಮಿಟಿ ಇಟ್ಕೊಂಡು ಹೋಗ್ಬೇಕು.
ಅದು ಕಂಟಿನ್ಯೂಷನ್ ಈಗ.
ಕೇಳಿ ಸರ್ ಎಲ್ಲರನ್ನು, ಅದ್ರಲ್ಲಿ ಕಾಂಪ್ರಮೈಸ್ ಮಾಡ್ಕೋಬೇಡಿ ಇವ್ರು ಯಾರು ಹಾಂ ಏಜೆನ್ಸಿ ಅವ್ರಿಗೆ. ರೈಟ್ ಸರ್, ಇನ್ನೇನಾರು ಐತಾ? ಅಲ್ಲ, ಈಗ 10 ಕೋಟಿದು ಮಾಡ್ಬೋದಾ? ಕೆಲಸ ಶುರು ಮಾಡ್ಬೋದಾ? 50-54ದು ಅದೊಂದೇ ಫಸ್ಟ್ ಗ್ರ್ಯಾಂಟಿಗೆ ಕೊಟ್ಟಿರೋದು ಇಲ್ಲಿ RDPRಲ್ಲಿ.
ಅಲ್ಲ, 50% ಕೊಟ್ಟಿಲ್ವಾ?
ಇಲ್ಲ, ಇವ್ರಿಗೆ ದುಡ್ಡು ಕೊಟ್ಟರೆ ಇವ್ರು ಕೆಲಸ ಶುರು ಮಾಡಬೇಕು. ಹಂಗಾಗಿ ಜನಸ್ಪಂದನಕ್ಕೆ ಹೋಗ್ತಾ ಇದ್ದೀವಿ.
ಕಾಂಟ್ರಾಕ್ಟರ್ ಮಸ್ತ್.
ಬಿಳೆಕಲ್ಗೊಲ್ರಟ್ಟಿದೆ, ಮತ್ತು ಇನ್ಯಾವುದಿದೆ ಪನ್ನಗಲ್ಲಿ?
ಅಲ್ಲಿ ಒಂದು ಚೆಕ್ ಡ್ಯಾಮ್ ಇದೆ.
ಒಟ್ಟಿನಲ್ಲಿ ಚೆಕ್ ಡ್ಯಾಮ್ ಒಂದಿದೆ. ಅವೆಲ್ಲ ಮಾಡ್ಬೋದಾ ನೋಡ್ರಿ. ಈಗ ನಂದೇಳಿ ಗೊಲ್ರಟ್ಟಿದಾಯ್ತು ಬ್ರಿಡ್ಜು, ಬರೀ 10 ಲಕ್ಷಕ್ಕೆಲ್ಲ ಆಗ್ತಿರ್ಲಿಲ್ಲ. ನಮ್ಮ ರೇಣುಕಾ ಹಿಂಗೆ ಹೇಳಿ ಜಾಸ್ತಿ ಮಾಡಿದ್ವಿ ಅದು.
ಚೆನ್ನಾಗಿ ಮಾಡಿದ್ರು.
ನಮ್ಮ ರೇಣುಕಾಯಿ ಮಾಡ್ತಾನೆ. ಅದು ಇದು ಎಲ್ಲಿಗೆ ಬಂತು? ಆಂಜನೇಯ ಸ್ವಾಮಿ ದೇವಸ್ಥಾನ ಸಮುದಾಯ ಭವನ ಸೆಂಟ್ರಿಂಗ್ ಹೊಡಿತಾ ಇದ್ದೀರಾ? ಅಲ್ಲ, ಸೆಂಟ್ರಿಂಗ್ ಹೊಡೆದ್ರೆ ಈಗ ಜಾತ್ರೆ ಟೈಮಲ್ಲಿ ಹುಡುಗರೆಲ್ಲ ಓಡಾಡ್ತಾ ಇರ್ತಾರಲ್ಲಿ, ಅದಕ್ಕೆ ಪ್ಲಿಂತ್ ಹಾಕ್ಬಿಟ್ಟಿದ್ರೆ ಚೆನ್ನಾಗಿ ಸರಿ ಇತ್ತು. ಯಾಕೆ 6ನೇ ತಾರೀಕಿಂದ ಜಾತ್ರೆ ಇದೆ, ಅಷ್ಟರಲ್ಲಿ ಮೋಲ್ಡೋ ಪ್ಲಿಂತು ಹಾಕಿದ್ರೆ ಏನಪ್ಪ, ಯಾಕೆಂದರೆ ಮರಗಳು ಅಲ್ಲಿ ಹುಡುಗರು ಆಟ ಆಡ್ತಾ ಏನಾರು ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಕಷ್ಟ. ಸರ್, PWD ಅವರು ಜಾತ್ರೆ ಇದೆ, ಆ ರೋಡೊಂದು ಸ್ವಲ್ಪ ತಿಮ್ಮಣ್ಣರೇ, ಅದು ಸರ್ಕಲ್ಲಿಂದ ಆಂಜನೇಯನ ಗುಡಿ ರೋಡ್ ಜಾತ್ರೆ, ಅದೊಂದು ರೋಡು ಎಲ್ಲರೂ ಪಾಟ್ ಹೊಲ್ಸಿದ್ರು, ಅದೆಲ್ಲ ಮುಚ್ಕೊಂಡು. KEB ಅವರು ಅದು ವೈರ್ ಎರಡು ಕಡೆನೂ ಇದಕ್ಕೆ ಹಾಕಲಿಲ್ಲ, ಕೇಬಲ್ ವೈರ್ ಎರಡು ಆಯಿತಾ?
ಒಂದು ಸೈಡ್ ಆಗಿದೆ, ಎರಡು ಸೈಡು ಆಗಬೇಕು. ಈ ಇವ್ರ ಕೇಬಲ್ ಇದಾವಲ್ಲ, ಅಡ್ಡ ಇರೋವನ್ನ ತೆಗೆದು ಬಿಡಬೇಕು. ಅದು ಅಲ್ಲ, ಅಡ್ಡ ಮನೆ ಮನೆಗೆ ಹಾಕಿರಲ್ಲ ಸರ್. ಅವನು ಈ ಅವ್ರ ಭಾಗದ ಅವ್ರ ಕಡೆ, ಇವು ಆ ಕಡೆ ಭಾಗದವ್ರು ಅದನ್ನು ಮಾಡಿದ್ರೆ ಅಲ್ಲಿ ಯಾವ ತೆಗಿಯೋ ಪ್ರಮೇಯನೇ ಬರಲ್ಲ ಅದು.
ನೇರಳೆ.
ಹಾಂ, ಇಲ್ಲ, ಮಧ್ಯದಲ್ಲಿ ತೆಗಿತಾರೆ. ಕೇಬಲ್ಲುಗಳು, ಮನೆಗಳು ಕೇಬಲ್ಲು ಎಲ್ಲ ಇದ್ದಾವೆ. ಡಿಶ್ ಮನೆ ಹಾಕಿದ್ದು ಸರ್ ಹಿಂದೆ.
ಸರ್, ನೀವೇ ಹಾಕಿದ್ದು ಎಲ್ಲ ಆಗಿದೆ. ಮತ್ತೆ ಅನುದಾನನೂ ಬಂದಿದೆ, ಏನು ಸಮಸ್ಯೆ ಇಲ್ಲ.
ಸ್ಪಿಲ್ ಓವರ್. ಎಷ್ಟು ಕಿಲೋಮೀಟ್ರ್ ಕೊಡ್ತೀರಾ?
22 kilometer.
ಏನು ಸರ್?
22 kilometer.
ಕಡಿಮೆ ಮಾಡಿದ್ರಲ್ಲ ಮತ್ತೆ ಯಾಕೆ? 32 ಕಿಲೋಮೀಟ್ರಿಂದ 10 ಕಿಲೋಮೀಟ್ರ್.
30ರಿಂದ 38 ಹೇಳಿದ್ರು ಸರ್.
ಹ್ಞೂ.
ಈಗ ಅಲೋಕೇಶನ್ ಕಾನ್ಸ್ಟಿಟ್ಯೂನ್ಸಿ ವೈಸು 30.
ಮತ್ತೆ 2 ವರ್ಷದಿಂದ ಕೊಡಲೇ ಇಲ್ಲ.
ಕೊಟ್ಟಿಲ್ಲ ಸರ್.
ಹ್ಞೂ.
ಇನ್ನೂ ADB bank ಅವರು ಇನ್ನೂ ಮೂರು ನಮಗೆ ಇನ್ಫಾರ್ಮೇಶನ್ ಪ್ರಕಾರ ಇನ್ನೊಂದು
ಜನಕ್ಕೆ ಸಾಕಾಗಿದೆ. ನೀವು ಪಟ್ಟಿ ಮಾಡಿಸ್ಕೊಂಡು ಹೋಗಿ ಒಂದು ವರ್ಷದ ಮೇಲೆ ಆಗೋಯ್ತು ನಮ್ಮ ಹತ್ರ, ಇನ್ನೂ ಗ್ರ್ಯಾಂಟ್ ಬಂದಿಲ್ಲ. ಹಂಗಾಗಿ ಒಂದು 1+.
ಅದು ನಾವು ಹೇಳಿದ್ರೆ ಜಾಗ ಐಡೆಂಟಿಫೈ ಮಾಡಿ ನೋಡ್ಕೊಂಡು
ಹಾಂ, ಹೇಳಿ. CO ಬಂದಿಯಾರ? ಅವಳು ಯಾರು? ನಾಗಭೂಷಣ್ ಬಂದಿಲ್ಲಮ್ಮ. ಅದೊಂದು ಇದನ್ನು ಪ್ರಪೋಸಲ್ ಕೊಡೋಕೆ ಕೇಳಿಮ್ಮ. ಅದನ್ನು 3 ಎಕರೆ ಐತಲ್ಲ, ಅದು ಹಾಸ್ಪಿಟ್ಲಿಗೆ ಇಟ್ಟಿದ್ರಲ್ಲ, ಹಾಸ್ಪಿಟ್ಲನ್ನು ಇಲ್ಲೇ ಹಳೆ ಹಾಸ್ಪಿಟ್ಲ್ ಹತ್ರ ಸ್ಟಾರ್ಟ್ ಮಾಡಿ 8 ಕೋಟಿ 8.5 ಕೋಟಿದ ಹಾಸ್ಪಿಟ್ಲಲ್ಲಿ ಆಗ್ತಾಯಿದೆ. ಆ ಜಾಗನ ಈ ಹೌಸಿಂಗಿಗೆ ಕೊಡೋಕ್ಕೆ ಒಂದು ರೆಸೊಲ್ಯೂಷನ್ ಮಾಡೋಕ್ಕೆ ಆವಾಗಲೇ ಹೇಳಿದ್ವಿ. ಅದು ಕೊಟ್ಟರೆ ಅಲ್ಲಿ ಡಬಲ್ ಹೌಸಸ್ ಮಾಡಿದ್ರೆ ಅನುಕೂಲ ಆಗುತ್ತೆ, 1+1 ಮಾಡಿದ್ರೆ. ಜಲ್ ಜೀವನ್
ಜೀವನ್ ಮನೆ ಮನೆ ಗಂಗೆ.
ಏನೇನು ಹೆಸರೈತೆ ನೋಡಿ. ಅಲ್ಲೆಲ್ಲ ನೋಡಿದ್ವಲ್ಲಪ್ಪ ಮೊನ್ನೆ ಹೋದಾಗ,
ಹ್ಞೂ ಸರ್, ಮಾಡ್ತೀವಿ ಸರ್.
ಅವೆಲ್ಲ
ಹ್ಯಾಂಡ್ ಓವರ್ ಮಾಡಿದ್ಮೇಲೆ ಪಂಚಾಯತ್
ಅವ್ರು ನೋಡ್ಕೋಬೇಕು.
ಫಿಸಿಕಲಿ ಏನಾರ ಡ್ಯಾಮೇಜ್ ಮಾಡಿದ್ರೆ ಅವರೇ ಪಂಚಾಯತ್ ಅವರೇ ಇದು ಮಾಡೋದು ಸರ್ ನಮಗೆ.
ಈಗ ಇಂಟರ್ಲಿಂಕಿಂಗ್ ಮಾಡು, ಒಂದು ಪಟ್ಟಿ ಮಾಡಿಕೊಡಿ. ಸೆಂಟ್ರಲಿಂದ ಏನಾದ್ರು ಫಂಡ್ಸ್ ಕೊಡಿಸ್ತೀವಿ ನಿಮಗೆ.
ಹ್ಞೂ sir, tank to tank.
so ನಮ್ಮವರೇ MP ಅವರೇ ಇದ್ರ ಇರಬೇಕಾದ್ರೆ.
USP ಅಲ್ಲಿ ಹಂಗೆ ಸರ್ ಆಗಿರೋದು 142 ಅಲೋಕೇಶನ್ಗೆ ಇಂಟರ್ಲಿಂಕ್ ಡೈರೆಕ್ಟು ಟ್ಯಾಂಕ್ pure water ಕೊಡ್ತಾರೆ.
ಹೌದು. ಎಸ್, ಹಾಂ, ಸರಿ ಸರಿ ಸರಿ. ಈಗ ಮಿಕ್ಕಿದವರು ಏಜೆನ್ಸಿ ಒಬ್ಬೊಬ್ಬರೇ ಇಷ್ಟಿಷ್ಟೊಂದು ತೊಗೊಂಡು ಮಾಡ್ತಾ ಇಲ್ವಲ್ಲ, ಅವ್ರನ್ನ ಕರೆದು.
ನಾರ್ತ್ ಕರ್ನಾಟಕ ರೋಡ್ ತೊಗೊಂಡಿದ್ದಾರೆ ಸರ್. ಅವ್ರು ಬರ್ತಾರೆ, ಒಂದು ವೀಕ್ ಅಂತಾರೆ, ನೆಕ್ಸ್ಟ್ ವೀಕ್ ಅಂತಾರೆ, ಮಾಡಲ್ಲ
ದುಡ್ಡಿಲ್ಲ ಅಂತ ಸರ್, ದುಡ್ಡಿಲ್ಲ.
ದುಡ್ಡು ಕೊಡ್ತಲ್ಲ,
ಕೆಲಸನೇ ಸರ್.
ಕೆಲಸಗಾರ ದುಡ್ಡಿಲ್ಲ ಅಂತ.
ಎಷ್ಟು ನೋಟಿಸ್ ಕೊಟ್ಟರು ಬರಲ್ಲ.
ಅವು ಒಬ್ಬೊಬ್ಬ 5, 6, 10 10 ತನಕ ತಗೊಂಬಿಡ್ತಾರೆ.
ಹ್ಞೂ ಸರ್, ಒಬ್ಬರಿಗೆ 30.
ಯಾರ್ಯಾರು?
13 ಮಾಡ್ಕೊಂಡಿರ ಯಾರೋ ಕಚ್ಚೆ ಪಂಚಾಯತ್
ಹ್ಞೂ ಸರ್. ಇವ್ರಿಗೆ ಎಷ್ಟು ಬೇಕಷ್ಟು ಹಾಕಲ್ಲ, ಹಾಕ್ಬಿಡ್ತಾರೆ, ಕೆಲಸನೂ ಮಾಡಲ್ಲ.
ಹೌದು.
ಕರೆಸಿ ಒಂದ್ಸತಿ ಕೂತ್ಕೊಳ್ಳಿ, ಮಾತಾಡಿ.
ಸರಿ.
ಎಕ್ಸಿಕ್ಯೂಟಿವ್ ಇಂಜಿನಿಯರು ತಾವು ಎಲ್ಲ ಕೂತ್ಕೊಂಡು ಅವ್ರನ್ನ ಸ್ಪೀಡಪ್ ಮಾಡಿ, ಇಲ್ಲಾಂದ್ರೆ ಸ್ಕೀಮ್ ಇಂಪ್ಲಿಮೆಂಟ್ ಆಗಬೇಕಲ್ಲ. ರೈಟ್. ದೇವಣ್ಣ ಹೇಳಿದ್ರೆ ಮಾಡೋಣ.
ಸರ್, ಕೆಂಕೆರೆ ಕಮ್ಮನಹಳ್ಳಿ ರೋಡ್ ಅದು.
ಸರ್, ಇಲ್ಲ, 11.
ಸ್ವಲ್ಪ ದಿವಸ ಬೇರೆ ಕಡೆ ಜಾಗ ನೋಡ್ಕೊಳ್ಳಿ. ಅಲ್ಲ, ಅದು ಅಲ್ಲಿ ಸ್ಕೂಲ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅದಕ್ಕೆ ಅಲ್ಲಿ ಸ್ಕೂಲ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. 10 ಎಕರೆ ಇದೆ ಅದು. ಅಲ್ಲಿ ಒಳ್ಳೆ ಸ್ಕೂಲ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸ್ಕೂಲ್ದೇ ಅದು, ಸ್ಕೂಲ್ ಹೆಸರಲ್ಲೇ ಇದೆ. ಹಾಗಾಗಿ ಬೇರೆ ಎಲ್ಲಾರು ಒಂದು ಪ್ಲ್ಯಾನ್ ಇರಲಿ ನಿಮ್ಮ ತಲೆಯಲ್ಲಿ ಅಂತ. ಅದು ಬೇರೆ ಸ್ಕೂಲ್ ಮಾಡೋಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅದಕ್ಕೆ ಅಷ್ಟು. ನಮ್ಮ ಮನೆಯಲ್ಲಿ ಮಾತಾಡಿದ್ವಿ ಕಂತಕೆರೆಗೆ ಹೋದಾಗ. ಹಂಗಾಗಿ ದುರ್ಗದ ಕೆರೆಗೆ ಪೈಪ್.
ಆ ಪೈಪ್ ಲೈನಾರ ಮಾಡ್ರಿ ಹೋಗ್ಲಿ, ಅದು ಸ್ವಲ್ಪ ದಿವಸ ಆಯ್ತು. ಸುಮಾರು 3 ವರ್ಷ ಆಯ್ತು, ನೆಲಗುದ್ದಿ ಬಿದ್ದು ಹೋಯ್ತು.
ಎಲ್ಲ ಮುಗ್ದಿಲ್ವಾ ಅದು?
ಎಲ್ಲ
ಹ್ಞೂ
ಪರ್ಮಿಷನ್ ಕೊಟ್ಟರೆ ನಾವು ಇದು ಮಾಡಕ್ಕೆ
ಹ್ಞೂ ಅದಕ್ಕೆ ಇವರು MIಯಿಂದ ಪೈಪ್ ಲೈನ್ ಮಾಡಿದ್ರು ಅವಾಗ, ಹಿಂದೆ ಮಿನಿಸ್ಟರ್ ಇದ್ದಾಗ. ಹಂಗಾಗಿತ್ತು. ಏನು ಮಾಡ್ತಿದ್ರ?
ಪ್ರತಿಯೊಂದು ಹಳ್ಳಿಯಲ್ಲೂ ಮಾಡ್ತಿದ್ದಾರೆ ಸರ್.
ಸೆಕೆಂಡ್.
ಸೆಕೆಂಡ್ ಸಲ, ಸಾರಿ, ಇದನ್ನೇ ಬೇರೆ ಪೆಟ್ಟಿಗೆ ಅಂಗಡಿಗಳಲ್ಲಿ ಮಾರ್ತಾರೆ.
ಲೋಕಲಲ್ಲಿ ಮಾರ್ತಾರೆ.
ಲೋಕಲ್ಗಳಲ್ಲೆಲ್ಲ ಮಾಡ್ತಿದ್ದಾರೆ.
ಯಾವುದೇ ವೆಹಿಕಲ್ ಹೋಗುತ್ತೆ, ಅದು ಪ್ರಾಬ್ಲಮ್.
2 ಲೀಟ್ರು.
2.3 litres government order ಇದೆ ಸರ್. ಅದರೊಳಗಡೆ ಇತ್ತು ಅವ್ನು ನಿಂತ್ಕೊಂಡಿದ್ದ ಅಂದ್ರೆ ನಮ್ಗೆ ಏನು ಮಾಡಕ್ ಬರಲ್ಲ ಸರ್. ಅಟ್ಲೀಸ್ಟ್ ಕಂಪ್ಲೇಂಟ್ ಬಂದಾಗ ಅಟ್ಲೀಸ್ಟ್ ಫೈನ್ ಅಮೌಂಟ್ ಆಗಲಿ.
ಮನೇಲಿ 5 ಜನ ಇದ್ದರೆ ಎಷ್ಟು ಆಗಲಿ 10 ಲೀಟ್ರ್ ಇಟ್ಕೋಬೋದಲ್ಲ ಆರಾಮ್ಸೆ.
ಈಗ ದೊಡ್ಡರಾಂಪುರದಟ್ಟಿಲಿ ಒಂದು ಹಿಡಿದು ಎಲ್ಲ.
ಮಾಡ್ಬಿಟ್ಟವ್ರೆ, ಮಾತಾಡಿದ್ರೆ ಮುಜುಗರ ಆಗುತ್ತಿಲ್ಲಿ. ಸರ್ಕಾರ ಇಷ್ಟು ವಸೂಲಿ ಮಾಡ್ಬೇಕಂತ ಎಷ್ಟು ರೀ ಹಾಕಿರ್ ನಿಮಗೆ? ತಡ್ರಿಲಿ, ಎಷ್ಟು ರೀ ಹಾಕೋರು ನಿಮಗೆ? ಎಷ್ಟು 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 ಮಾರಬೇಕು ಅಂತ ಹೇಳ್ಯಾರ ಹೇಳಪ್ಪ ಅಲ್ಲಿ.
ಸರ್, ಲಾಸ್ಟ್ ಇಯರ್ ಅಚೀವ್ಮೆಂಟ್ ನಮ್ದು 16,700 ಇತ್ತು ಸರ್.
ಹಾಂ,
ಈ ಸರಿ ಟಾರ್ಗೆಟ್ ಅಂತ 18,700 ಸರ್.
ಮತ್ತು ಅಷ್ಟು ಅವ್ನು ಮಾರಬೇಕು. ಮಾರದೇ ಇದ್ರೆ ಇಲ್ಲಿ ಅವನ ದುಡ್ಡು ಕಟ್ಟಬೇಕು. ಸರ್ಕಾರ ಮಾಡಿರೋದು ಫಿಕ್ಸ್ ಮಾಡಿರೋದು ಸಾಹೇಬ್ರೆ, ಅವ್ರಿಗೆ ಇಷ್ಟು ಅಂತ ಇಷ್ಟು ಮಾರಲೇಬೇಕು ಅಂತ ಫಿಕ್ಸ್ ಮಾಡವ್ರೆ.
ಕದ್ದು ಮಾರ್ತೀವೋ ಬೇರೆ ಐಟಮ್ ಮಾರ್ಲೇಬೇಕು ಅವ್ರಿಗೆ.
ಹೆಂಗೆ ಮಾಡ್ತಾನೋ ಇಷ್ಟು ಟ್ಯಾಕ್ಸ್ ಬರಬೇಕು ಅವ್ರಿಗೆ. ಹೇಳಕ್ಕೆ ಹೋದ್ರೆ ಕೂತ್ಕೋ. ಚೆನ್ನಾಗಿದೆ ಅಲ್ಲಿ ಕಮರ್ಷಿಯಲ್ ಮಾಡ್ಬೋದು ಆ ಕಡೆಗೆ, ಸಂತೆ ಕಡೆ.
ಮೀಟಿಂಗ್ ರೋಡ್ ಸೈಡಲ್ಲೇ ಜಾಗ ಕೊಟ್ಟಿದೆ ಸರ್.
ಮುರಾರ್ಜಿ ಶಾಲೆಗೂ, ಮೈನಾರಿಟಿ ಮುರಾರ್ಜಿ ಶಾಲೆಗೆ ತಹಸೀಲ್ದಾರ್ ಹೋದ್ರು, ಇದ್ದಿದ್ರೆ ಸರಿ ಹೋಗ್ತದೆ.
ಸರ್, ಅದು ಅಲ್ಲೇ ಇದೆ ಸರ್. ಅದು ಮತ್ತೆ ಅದು ಕಾಲೇಜ್ ಏನಾರ ಪ್ಲೇಸ್ ತಗೋತೀರಾ ಸರ್?
ಹಾಂ,
ಅಲ್ಲೇ ಇದೆ ಮತ್ತೆ ಏನೋ.
ಬನ್ನಿ ನೀವು ಸೋಮವಾರ ಬನ್ನಿ. ಸರ್ವೇರ್ನು ಇವ್ರನ್ನ ಕಳಿಸ್ದು ಬೇಗ ಸ್ಪಾಟ್ ನೋಡ್ಕೊಂಡು ಇಮಿಡಿಯೇಟ್ ಶುರು ಮಾಡ್ಸೋಣ.
ಸರಿ.
ಮಾಡ್ತಾರೆ.
ಸ್ವಲ್ಪ
ಏನು ಮಾಡ್ತಿದ್ಯಪ್ಪ ಅದು? ಶಿಲ್ಟ್ ತೆಗಿಯೋದು ಫಸ್ಟ್ ಹೇಳ್ಬಿಡು ಸಾಕು. ಶಿಲ್ಟ್
ಮೋತಿ
ಹ್ಞೂ ಮ್ಯಾನ್ಯಲಲ್ಲಿ ತೆಗಿತಾ ಇದ್ದೀರಾ ಈಗ? ಕಾಂಟ್ರಾಕ್ಟ್ ಕಡೆ ತೆಗಿಸ್ತಾ ಇದೆಯಾ, ಯಾರ ಕಡೆಯಿಂದಾಗ ತೆಗಿತಾವ್ರಾ?
ಒಂದು ಸ್ವಲ್ಪ ಚುರುಕು ಮಾಡೋದ್ರೆ ಕಂಟ್ರಾಕ್ಟ್.
ಹ್ಞೂ ಇಲ್ಲ, ಬರುತ್ತೆ. ನೆಕ್ಸ್ಟ್ 26 ಮೇಲೆ ನೀರಿಂದ ಮೀಟಿಂಗ್ ಕರೀತಾರೆ. ICC meeting 26 ಕರಿಬೋದು ಅಂದ್ಕೊಂಡಿದ್ದೀನಿ. ಆದಮೇಲೆ ನೆಕ್ಸ್ಟ್ ಮಂತಿಂದ ಬಿಡ್ತಾರೆ ಮೋಸ್ಟ್ಲಿ. ಅಷ್ಟರೊಳಗೆ ಕ್ಲಿಯರ್ ಆಗಬೇಕದು. ಆಗತ್ತಾ?
ಹ್ಞೂ ಫಸ್ಟ್ ನೀರು ಬಿಡಲಿ. ನೀರು ಬಿಟ್ಟಾಗ ಸ್ವಲ್ಪ ನೀರು ಬಿಟ್ಕೋ, ಲೈಟಾಗಿ ಆನ್ ಮಾಡಿಕೊಂಡು ನಿಧಾನಕ್ಕೆ ಅದನ್ನೆಲ್ಲ ತೆಗಿಬೇಕು. ಅದು ಸಿದ್ದೆ ಮಣ್ಣು ಥರ ಹಂಗೆ ಬರೋಲ್ಲ, ಗಟ್ಟಿ ಆಗ್ಬಿಟ್ಟಿದೆ. ಒಳಗಡೆ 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 ಎಲ್ಲನೂ. ಹ್ಞೂ ಮಳೆ 15 ಜನನ ಯಾರೋ ಇದನ್ನು ಕೊಟ್ಟಿರಲ್ಲ, ಅದೆಲ್ಲ ರಿಲೀಸ್ ಆಗಿದೆ ಮೊನ್ನೆ ನಿನ್ನೆ. ಸೋಮವಾರಕ್ಕೆ ಅವ್ರನ್ನೆಲ್ಲ ಕರೆಸಿ ಇಲ್ಲೇ ಕೊಡಂಗೆ ಮಾಡೋಣ ಅವಾರ್ಡ್, ಆಯಿತಾ?
ಇನ್ನೂ ಮಿಕ್ಕಿರೋರು ಯಾರು ಇರೋರು ಕಲೆಕ್ಟ್ ಮಾಡ್ಕೊಂಡು ಬರೋರು ಅಮೌಂಟ್ ಇರೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿ ಬರುತ್ತೆ.
ಹ್ಞೂ 15 ಕೋಟಿ ರಿಸರ್ವ್ ಇಡಿಸಿದ್ದೀವಿ ಅದಕ್ಕೆ. ಈಗ 3.5 ಕೋಟಿ, 3.5 ಕೋಟಿ ಈಗ ಇದಕ್ಕೆ ಬೇಕು ಅಂದರೂ ಅಷ್ಟು ಕೊಡೋಕೆ ಹೇಳಿದ್ದೀವಿ MDಗೆ, ಆಯಿತಾ? 15 ಕೋಟಿ ಇದೆ.
ಈ ಮತ್ತೆ ಈಗ ಯಾವುದು ಸರ್?
ರೆಕಾರ್ಡ್ಸ್ ಇನ್ನೆಷ್ಟು ಜನ ಸಬ್ಮಿಟ್ ಮಾಡಿದಾರಪ್ಪ ನಿಮಗೆ?
ಇಲ್ಲ ಸರ್, ಈಗ ಅವರು ಅವಾಗಿನ ಪೇಮೆಂಟ್ ಇಲ್ಲ ಅಂತ ಇದಾಗಿಲ್ಲ. ಈಗ ಇನ್ನ ಇನಿಷಿಯೇಟಿವ್ ಅಮೌಂಟ್ ಇದಾಗ್ತದಲ್ಲ ಇನ್ನ.
ಗ್ಯಾರೇಹಳ್ಳಿಯವ್ರದ್ದು ಏನಾಯ್ತು? ದೆಬ್ಬೆಘಟ್ಟದೇನು ಪ್ರಾಬ್ಲಮ್ ಆಗಲ್ಲ ಅಲ್ಲಿ, ಗ್ಯಾರೇಹಳ್ಳಿಯವ್ರದ್ದು ಅಲ್ಲ, ಇಲ್ಲಿದೆಲ್ಲ ಮಾಡ್ಕೊಂಡಿದ್ದೀರ ಕೆಲಸ? ದೆಬ್ಬೆಘಟ್ಟ, ಕಾಡನಹಳ್ಳಿ.
ಇಲ್ಲ ಸರ್, ಮೇನು ಲೆಂತ್ 3-3.5 ಕಿಲೋಮೀಟರ್ಸ್ ಇದೆ. ಅದಕ್ಕೆ ನೆಕ್ಸ್ಟ್ ಮಂತ್ ನಾವು ಅವಾರ್ಡ್ ಕೊಟ್ಟ ಮೇಲೆ ಅದು ವರ್ಕ್ ಮಾಡೋದು ನಮ್ಗೆ ಈಸಿ ಇರುತ್ತೆ ಸರ್, ವರ್ಕ್ ಫ್ರಂಟ್.
ಹ್ಞೂ ಅಲ್ಲ, ಈ ಗ್ಯಾರೇಹಳ್ಳಿ ಒಂದು ತಿಂಗಳು ಬೇಕು ಅಂತ ಹೇಳ್ತೀಯ, ದೆಬ್ಬೆಘಟ್ಟದ್ದು
90 ನೋಟಿಸ್ ಕೊಟ್ಟಿಲ್ಲ.
ಕೊಟ್ಟಿದ್ದೀರಲ್ಲ, ಈಗ ಮಾಡ್ಕೋಬೋದಲ್ಲ ಅಲ್ಲಿ ಅಂತ.
ಅವಾರ್ಡ್
ಅವಾರ್ಡ್ ಆಗಬೇಕು. ಎಷ್ಟು ದಿವಸ ಬೇಕಿನ್ನ?
15 ಡೇಸ್ ಆಗಿದೆ ನೋಟಿಸ್ ಕೊಟ್ಟು, ಇನ್ನೊಂದು 15 ಡೇಸ್ ಆಗಿದೆ.
ಇನ್ನು 15 ದಿವಸ ಬೇಕು.
ಅಷ್ಟರಲ್ಲಿ ಆಲ್ರೆಡಿ ವ್ಯಾಲ್ಯೂಯೇಷನ್ ಎಲ್ಲ ತಗೊಂಡಿದ್ದೀವಿ.
ಹ್ಞೂ ಹ್ಞೂ
ಪೀರಿಯಡ್ ಮುಗಿಸಿದಂಗೆ ನಾವು ಅವಾರ್ಡ್
ಹ್ಞೂ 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 ಹೇಮಾವತಿ ನೀರು ಕುಡಿಯೋ ನೀರಿಗೆ ಯಾವಿದಾವೆ ಅವು ಬಿಟ್ಟು ಚಾರ್ಜ್ ಅದು ಟೆಂಡ್ರ್ ಆಗಿ ಅದು ಕೆಲಸ ಮಾಡ್ತಾವ್ರೆ. ಮಳೆ ಬಂದರೆ ಅದ್ರೊಳಗೆ ಇಟಾಚಿ ಹೋಗಲ್ಲ, ಮ್ಯಾನ್ಯುಯಲಲ್ಲಿ ಮಾಡ್ತಾ ಇದ್ದಾರೆ. ಈಗ ಹೇಳಿದೀವಿ, ದುಡ್ಡು ಕೊಟ್ಟಿಲ್ಲ, ಕೊಟ್ಟರೆ ಅದನ್ನು ಮಾಡ್ಬೇಕು. 150 ಕೋಟಿ ಒಂದು ವರ್ಷದಿಂದ DK Shivakumar ಒಂದು ಮೀಟಿಂಗ್ ಕರೆದ್ರು, ಅದರಲ್ಲಿ ಸಬ್ಮಿಟ್ ಮಾಡಿದ್ದೀವಿ, ಅದು ಬಂದಿಲ್ಲ. ಆಮೇಲೆ ಅದಾದಮೇಲೆ ಸೋಮಣ್ಣವ್ರನ್ನ ಕೇಳಿದ್ದೀವಿ, 150 ಕೋಟಿ ಎರಡು ಕಡೆಯಿಂದ ಯಾವ್ದಾದ್ರು ಬರಲಿ, ಸ್ಟೇಟ್ ಗೌರ್ಮೆಂಟಾದ್ರು ಬರಲಿ, ಸೆಂಟ್ರಲ್ಲಾದ್ರು ಬರಲಿ ಅಂತ ಎರಡು ಕಡೆಗೂ ಕಲ್ಲೆಸ್ತಿದ್ದೀವಿ. ಯಾವ್ದು ಬಂದಾಗ ಅದಕ್ಕೆ ಮಾಡ್ತೀವಿ ಅಷ್ಟದು. ಯಾರು ಕೊಡ್ತಾರೆ ಅನುದಾನ ಅವಾಗ ಬೇಗ ಮಾಡೋದು. ಇಲ್ಲಿದ್ದಾವೆ ಒಂಚೂರು ಅವನ್ನ ರೀಪ್ಲೇಸ್ಮೆಂಟ್ಗೆ, ಯಾಕೆಂದರೆ ಕಟ್ಟಾಗಿ ಬಿದ್ದು ಮತ್ತೆ ಅನಾಹುತ ಆಗ್ಬಾರ್ದು. ಮೊನ್ನೆ ಸೋಮನಳ್ಳಿಲಾದಂಗೆ ಮತ್ತೆ ಇನ್ಸಿಡೆಂಟ್ಗಳಾಗಬಾರ್ದು.